नमस्कार, khanapurlive news पोर्टलमध्ये स्वागत. माजी आमदार डॉ. अंजली निंबाळकर म्हणतात, आमची जबाबदारी संपली, आता तुमची जबाबदारी. आरोग्य खात्याच्या कर्मचाऱ्यांसह अधिकाऱ्यांना केल्या सूचना. त्या काय म्हणाल्यात पहा.
ಉದ್ಘಾಟನೆ ಕಾರ್ಯಕ್ರಮ ಸಂದರ್ಭದಲ್ಲಿ ಬಹಳ ಹೆಮ್ಮೆ ವಿಷಯ ಇದೆ. ನಮ್ಮ ಹೆಲ್ತ್ ಮಿನಿಸ್ಟರ್ ಶ್ರೀ ದಿನೇಶ್ ಗುಂಡೂರಾವ್ ಅವರು, ಅವ್ರ ಹಸ್ತೆಯಿಂದ ಈ ಉದ್ಘಾಟನೆ MCH ಹಾಸ್ಪಿಟಲ್ದು ಆಗ್ತಾ ಇದೆ. ಅವರಿಗೆ ವಂದಿಸುತ್ತಾ, ಉಸ್ತುವಾರಿ ಸಚಿವರು ಶ್ರೀ ಸತೀಶಣ್ಣ ಜಾರಕಿಹೊಳಿ ಅವರಿಗೆ ಕೂಡ ವಂದಿಸುತ್ತಾ, ವೇದಿಕೆ ಮೇಲೆ ಇರ್ತಕ್ಕಂಥ ಖಾನಾಪುರ ತಾಲೂಕಾ ಶಾಸಕರು ಶ್ರೀ ವಿಠಲ್ ಹಲಗೇಕರ್ ಅವರೇ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಮುಖ್ಯವಾಗಿ ನಮ್ಮ PHO, CS, ಅದಕ್ಕಿಂತ ಮುಖ್ಯವಾಗಿ ನಮ್ಮ ಎಲ್ಲ ಡಾಕ್ಟರ್ ಫ್ರಾಟರ್ನಿಟಿ, ಖಾನಾಪುರ ತಾಲೂಕಾ ನರ್ಸಸ್, ಆಶಾ ಕಾರ್ಯಕರ್ತೆ, ತಾಲೂಕಾ ಹಾಸ್ಪಿಟಲ್ ಗ್ರೂಪ್ ಡಿ ಎಲ್ಲರೂ ನಾನು ಇವತ್ತು ಈ ಸಂದರ್ಭದಲ್ಲಿ ವೈಯಕ್ತಿಕವಾಗಿ ಸ್ವಾಗತ ಮಾಡಲಿಕ್ಕೆ ಬಯಸ್ತೇನೆ. ಹೆಮ್ಮೆ ವಿಷಯ ಇದೆ ಇವತ್ತು. ಯಾಕೆಂದ್ರೆ ನಾನು ಶಾಸಕಿ ಇದ್ದಾಗ ನಾನು ಯಾವಾಗಲೂ ಹೇಳ್ತಾ ಇದ್ದೆ, ನಾನು ಸ್ವಂತ ಗೈನಕಾಲಜಿಸ್ಟ್ ಇರ್ತಕ್ಕಂಥ ನಮ್ಮ ಇಲ್ಲಿ ಇರ್ತಕ್ಕಂಥ ಅಕ್ಕ ತಂಗಿಯರೇ ಬೆಳಗಾವ್ಗೆ ಡೆಲಿವರಿ ಹೋಗೋದು ಅದು ಸರಿ ಅನ್ಸಲ್ಲ ಅಂತ ಆ ಕನ್ಸಿಟ್ಕೊಂಡು ಶಾಸಕು ಆಗ್ತಾ ದಿನದಿಂದ MCH hospital ಇಲ್ಲಿ ಮಾಡೋಣ ಅಂತ 2018 ಅಲ್ಲಿ ಸ್ಟಾರ್ಟ್ ಮಾಡಿದೆ. ನಮ್ಮ ಸಮ್ಮಿಶ್ರ ಸರ್ಕಾರ ಇದ್ದಾಗ ಅವಾಗ ಇರ್ತಕ್ಕಂಥ ಶಿವಾನಂದ್ ಪಾಟೀಲ್ ಸಾಹೇಬ್ರು ಇದಕ್ಕೆ ಅನುಮೋದನೆ ಕೊಟ್ಟು ಸ್ಯಾಂಕ್ಷನ್ ಮಾಡಿ आणि तेव्हापासून प्रवास चालू झाला. मला वाटते 2019-20ला तेव्हा खरंच सगळ्या नर्सेसनी, सगळ्या ग्रुप डीजनी, सगळ्या अंगणवाडी हेल्पर्सनी आणि आशा कार्यकर्त्यांनी येऊन ते अटेंड केलं होतं. आणि सगळ्यांसाठी एक मोठा गर्वाचा विषय होता की इथनं पुढे खानापूर तालुक्यातली प्रत्येक बहीण, आई, मुलगी आपली खानापूर तालुक्यामध्येच डिलिव्हरी होणार आणि त्यांच्या पुढे नाव, बाळाला नाव खानापूर तालुक्याच्या म्युन्सिपाल्टीचं लागणार, या अनुषंगाने हे हॉस्पिटल विचार करून बांधण्यात आलं होतं. आणि आज तेव्हा बऱ्याच काही गोष्टी घडल्या, खूप राजकारण झालं, सरकार दुसरं होतं, त्याच्याबद्दल जास्त आज तो दिवस नाही, आज आनंदाचा दिवस आहे. मुख्य म्हणजे मला मार्गदर्शन करणारे दिनेश गुंडूराव यांनी ह्या हॉस्पिटलचं उद्घाटन केलं आणि ಉಸ್ತುವಾರಿ ಮಂತ್ರಿ म्हणून ಸತೀಶಣ್ಣ ಜಾರಕಿಹೊಳಿ ಕಾಂಗ್ರೆಸ್ ಸಮ್ಮಿಶ್ರ ಸರ್ಕಾರमध्ये केलेला गुदली पूजा काँग्रेस सरकारनेच काँग्रेस आमदार असताना एक योजना आखली, ते आज पूर्णत्वाला दिसतंय, त्याचा खरंच अभिमान आणि आनंद वाटतोय. आता पुढे गोष्ट म्हणजे मुख्य म्हणजे सांभाळण्याची. मी THO ला आणि CS ला ನಿನ್ನೆನೆ ನಾನು ಹೇಳಿದೆ, ದಯವಿಟ್ಟು ಈಗ ಉದ್ಘಾಟನೆ ನಾಳೆ ಆಗ್ತಾ ಇದೆ, ಇಲ್ಲಿಂದ ಯಾವುದು ಒಂದ್ ಹೆಣ್ಮಕ್ಳು ಕೂಡ ಯಾವ್ದು ಟೈಮ್ ಅಲ್ಲಿ ಇಲ್ಲಿಂದ ರೆಫರೆನ್ಸ್ ಖಾನಾಪುರಿಂದ ಬೆಳಗಾಂಗೆ ಆಗ್ಬಾರ್ದು ಅಂತ ಜವಾಬ್ದಾರಿ ನಿಮ್ ಎಲ್ಲರ ಮೇಲೆ ಇದೆ. So I request all the nurses, ಆಶಾ ಕಾರ್ಯಕರ್ತೆ, ದಯವಿಟ್ಟು ನಿಮ್ ನಿಮ್ ಕೆಲಸ ನಮ್ ಪಾಡ ನಾವು ಎಲ್ಲ ಮಾಡ್ತಾ ಇದೀವಿ, ಮಾಡಿಕೊಟ್ಟಿದೀವಿ. ಈಗ ಮುಂದೆ ನಿಮ್ ಜವಾಬ್ದಾರಿ ಇದೆ. ನಮ್ಮ ಯಾಕಲ್ಲ ಅಕ್ಕ ತಂಗಿಯರಿಗೆ ಸಂಭಾಯಿಸುದು ನಿಮ್ ಎಲ್ಲರ ಮೇಲೆ ಇದೆ. ಇದು ಸರಿಯಾಗಿ ತಾವು ಎಲ್ಲರೂ ನೋಡ್ತೀರಾ ಅಂತ ವಿಶ್ವಾಸ ಇಟ್ಕೊಂಡು, ಆಸ್ ನನ್ನ ತಾಯಿದು ಡೆಲಿವರಿ ಆಗಿದೆ, ಹುಟ್ಟಿದೆ MCH hospital 60 bedded. Thank you very much sir, I am really grateful to you. ತಾವು ಇಲ್ಲಿ ಬಂದು ಇಷ್ಟು ಬ್ಯುಸಿ ಇರ್ತಕ್ಕಂಥ ಕೂಡ ತಾವು ಇಲ್ಲಿ ಬಂದು ಇದು ಉದ್ಘಾಟನೆ ಮಾಡಿ ಖಾನಾಪುರ ತಾಲೂಕಾ ಜನರಿಗೆ ಲೋಕಾರ್ಪಣೆ ಮಾಡ್ತಾ ಇದ್ದೀರಾ. ಅದಕ್ಕೆ ನನ್ನ ವೈಯಕ್ತಿಕ ಪರವಾಗಿ, ಇಲ್ಲಿ ಇರ್ತಕ್ಕಂಥ ಎಲ್ಲ ಜನರ ಪರವಾಗಿ ನಿಮ್ದು ಹೃದಯದಿಂದ ಧನ್ಯವಾದ ಹೇಳಿ.
आमच्या चॅनलवर आपण पहिल्यांदाच असाल तर खानापूर तालुक्यातील तथा परिसरातील महत्त्वाच्या घडामोडी व महत्त्वाच्या बातम्या ऐकण्यासाठी व पाहण्यासाठी आमच्या चॅनलला लाईक करा, शेअर करा अँड सबस्क्राईब करा.